Hey guys, good morning, ಎಲ್ರಿಗೂ ನಮಸ್ಕಾರ. ಇವತ್ತಿನ Current affairs ವಿಡಿಯೋಗೆ ಸ್ವಾಗತ. ಏಪ್ರಿಲ್ ಐದು, ಇವತ್ತು Current affairs ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆ ಲೇಟಾಗಿ ಬರ್ಬೋದು, ಸ್ವಲ್ಪ ಎದುರಲ್ಲಿ ಲೇಟ್ ಆಯಿತು, ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ನಿದ್ದೆ ಇವತ್ತು. ಏಪ್ರಿಲ್ ಐದರ Current affairs ಇವತ್ತಿನ ವಿಡಿಯೋದಲ್ಲಿ ಪ್ರಪಂಚದಾದ್ಯಂತ ನಡೆದಿರುವಂತಹ ಹತ್ತು ಘಟನೆಗಳ ಬಗ್ಗೆ ಡಿಸ್ಕಸ್ ಮಾಡ್ತೀವಿ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಲ್ಲಿ. ಇದು ಹದಿಮೂರನೇ ವಿಡಿಯೋ Current affairsದು. ಪ್ಲೇಲಿಸ್ಟ್ನಲ್ಲಿ ಎಲ್ಲ ವಿಡಿಯೋ ಸಿಗುತ್ತೆ ನಿಮಗೆ. ಆ್ಯಂಡ್ ನಿನ್ನೆ ಸಂಜೆ ಆರೂವರೆಗೆ ಭಾರತ ಸರ್ಕಾರ ಕಾಯ್ದೆ eighteen fifty eight Indian politics ಸಂಬಂಧಪಟ್ಟಿದ್ದು ವಿಡಿಯೋ ಅಪ್ಲೋಡ್ ಆಗಿದೆ. ನಾಲ್ಕನೇ ವಿಡಿಯೋ ಇಂಡಿಯನ್ ಪೊಲಿಟಿದು ಚೆಕ್ ಮಾಡಿ, ಎಲ್ಲ ನಿಮಗೆ ಪ್ಲೇಲಿಸ್ಟಲ್ಲಿ ಸಿಗುತ್ತೆ. ಡೈರೆಕ್ಟಾಗಿ ವಿಡಿಯೋಗೆ ಬರೋಣ. ಮೊದಲ ಪಾಯಿಂಟ್ ನೋಡಿ, ವಕ್ಫ್ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂಗೀಕಾರ ಆಗಿದೆ. ರಾಜ್ಯಸಭೆಯಲ್ಲಿ ಲೋಕಸಭೆಯಲ್ಲಿ ಎರಡು ಕಡೆ ಕೂಡ ಈ ಮಸೂದೆ, ಈ ತಿದ್ದುಪಡಿ ಮಸೂದೆ ಅಂಗೀಕಾರವನ್ನು ಮಾಡಿದ್ದಾರೆ. ಇದ್ರ ಮೇನ್ ಪಾಯಿಂಟ್ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೈದರ ವಕ್ಫ್ ಕಾಯ್ದೆಗೆ ತಿದ್ದುಪಡಿಯನ್ನು ಇದು ತರುತ್ತೆ. ಸೊ ಇದಕ್ಕೆ ಲೋಕಸಭೆ ಮತ್ತು ರಾಜ್ಯಸಭೆ ಎರಡು ಕಡೆ ಕೂಡ ಅನುಮೋದನೆ ಆಗಿದೆ. ಹಾಗಾದರೆ ವಕ್ಫ್ ಅಂದರೆ ಏನು, ಅದರ ಮೀನಿಂಗ್ ಏನು ಅಂದರೆ, ಇದು ಮಸೀದಿಗಳು, ಶಾಲೆಗಳು, ಆಸ್ಪತ್ರೆಗಳು ಅಥವಾ ಇತರೆ ಸಾರ್ವಜನಿಕ ಸಂಸ್ಥೆಗಳನ್ನು ನಿರ್ಮಿಸುವಂತಹ ಉದ್ದೇಶಕ್ಕೆ ಮುಸ್ಲಿಮರು ನೀಡಿದಂತಹ ದತ್ತಿ ಅಥವಾ ದಾನ. ಇದ್ರದ್ದು ಪ್ರಾಬ್ಲಮ್ ಏನಾಗಿತ್ತಂದರೆ, ಅಥವಾ ಇದ್ರದ್ದು ಮೇಯ್ನ್ ಕ್ಯಾರೆಕ್ಟರ್ ಏನಂದರೆ, ಒಂದು ಸಲ ನೋಡಿ ಇದು ಅಳಿಸಲಾಗದ, ಅಂದರೆ ಒಂದು ಸಲ ನೀವು ವಕ್ಫ್ ಅಂತ ಕನ್ಸಿಡರ್ ಮಾಡಿದ್ರೆ ಇದನ್ನು ಮಾರಾಟ ಮಾಡೋಕ್ಕಾಗೋದಿಲ್ಲ, ಉಡುಗೊರೆಯಾಗಿ ನೀಡೋಕ್ಕಾಗೋದಿಲ್ಲ, ಅನುವಂಶಿಕವಾಗಿ ಪಡೆಯೋಕ್ಕಾಗೋದಿಲ್ಲ ಅಥವಾ ಹೊರೆಯಾಗಿಸಲು ಸಾಧ್ಯವಿಲ್ಲ. ವಕ್ಫ್ ಆಸ್ತಿ ಅಂತ ಕನ್ಸಿಡರ್ ಆಗುತ್ತಲ್ಲ, ಅದು ನೀವು ಮಾರಾಟ ಮಾಡೋಕ್ಕಾಗಲ್ಲ, ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಓನ್ಲಿ ಈ ಉದ್ದೇಶಗಳಿಗೆ ಮಾತ್ರ ಬಳಸ್ಬೋದು. ಹಾಗಾದರೆ ಈ ತಿದ್ದುಪಡಿಯ ಅಗತ್ಯತೆ ಏನಿತ್ತಂದರೆ, ಇಲ್ಲಿ ನೋಡಿದ್ವಲ್ಲ, ಅಂದರೆ ಫಸ್ಟ್ ಸೆಕೆಂಡ್ ಪಾಯಿಂಟಲ್ಲಿ ವಕ್ಫ್ ಆಸ್ತಿಗಳನ್ನು ರದ್ದುಗೊಳಿಸೋಕ್ಕಾಗಲ್ಲ ಅಂತ. ಇದು ಕೆಲವೊಂದು ಸಲ ಸರ್ಕಾರಕ್ಕೆ ಪ್ರಾಬ್ಲಮ್ ಆಗ್ತಾಯಿತ್ತು. ವಕ್ಫ್ ಆಸ್ತಿಗಳ ರದ್ದು ರದ್ದುಗೊಳಿಸಲಾಗದಿರುವಿಕೆ ಒಮ್ಮೆ ವಕ್ಫ್ ಅಂತ ಕನ್ಸಿಡರ್ ಆದರೆ ಯಾವಾಗಲೂ ಕೂಡ ವಕ್ಕಾಗಿಯೇ ಇರುತ್ತೆ. ಇದು ಒಳ್ಳೆ ಒಳ್ಳೆ ವಿಷಯ ಆದರೂ ಕೂಡ ಕೆಲವೊಂದು ಸಲ ಸರ್ಕಾರ ಕೂಡ ನಿರ್ಧಾರಗಳನ್ನು ತಗೊಳಕ್ಕಾಗ್ತಿರಲ್ಲ. ಈಗ ಹಿಂದೂ ಮುಸ್ಲಿಂ ಅಂತ ಬರುತ್ತೆ, ಸೊ ಆ ರೀತಿ ಆ ಪ್ರಾಬ್ಲಮ್ ಆಗಿತ್ತು, ಕಾಂಟ್ರವರ್ಸಿ ಕೂಡ ಆಗಿತ್ತು, ನಿಮಗೆ ಗೊತ್ತು. ಈ ತತ್ವವು ವಕ್ಫ್ ಆಸ್ತಿಗಳು ಶಾಶ್ವತವಾಗಿ ಉಳಿಯುವಂತೆ ಮಾಡುತ್ತೆ. ಇದು ಅವಾಗವಾಗ ಸಂಕೀರ್ಣ ವಿವಾದಗಳಿಗೆ ಕಾರಣವಾಗ್ತಿರುತ್ತೆ, ಅವಾಗವಾಗ ಇದರಿಂದ ಕಾಂಟ್ರವರ್ಸಿ ಕೂಡ ಆಗ್ತಿತ್ತು. ಜೊತೆಗೆ ಕಳಪೆ ನಿರ್ವಹಣೆ, ಸಾವಿರದ ಒಂಬೈನೂರ ತೊಂಬತ್ತೈದರ ವಕ್ಫ್ ಕಾಯ್ದೆಯು ದುರುಪಯೋಗ ಆಗ್ತಾ ಇತ್ತು ಮತ್ತು ಭೂ ಅತಿಕ್ರಮಗಳನ್ನು ತಡೆಯುವಲ್ಲಿ ವಿಫಲ ಆಗ್ತಿತ್ತು. ಕೆಲವೊಂದು ಸಲ ಸರ್ಕಾರದ ಕಾನೂನು ಕೂಡ ಅದಕ್ಕೆ ಅಂದರೆ ಅದನ್ನು ಸರಿ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಏನಕ್ಕೆ ಅಂದರೆ ಇಲ್ಲಿತ್ತಲ್ಲ, ಒಮ್ಮೆ ವಕ್ ಅಂತ ಕನ್ಸಿಡರ್ ಮಾಡಿದ್ರೆ ಯಾವಾಗಲೂ ವಕ್ ಆಸ್ತಿಯಾಗೇ ಇರುತ್ತೆ ಅಂತ. ಸೊ ಪ್ರೆಸೆಂಟ್ಲಿ ಇದು ನ್ಯೂಸಲ್ಲಿದೆ. ಪ್ರಬಂಧಕ್ಕೆ ಸಂಬಂಧಪಟ್ಟಾಗೆ ಅಥವಾ ಎಮ್ ಸಿ ಕ್ಯೂ ಸಂಬಂಧಪಟ್ಟ Current affairs expect ಮಾಡ್ಬೋದು. ಪಿ ಎಸ್ ಐ ಪರೀಕ್ಷೆ ಪ್ರಿಪೇರ್ ಆಗ್ತಿರೋರಿಗೆ ಇದು ಒಳ್ಳೆ ಟಾಪಿಕ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಗೂರ್ಖಾ ಸಮುದಾಯ. ಗೂರ್ಖಾ ಸಮುದಾಯ ಪ್ರೆಸೆಂಟ್ಲಿ ನ್ಯೂಸಲ್ಲಿದೆ. ಏನಂದರೆ ಗೃಹ ವ್ಯವಹಾರಗಳ ಸಚಿವಾಲಯ, ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್, ನವದೆಹಲಿಯಲ್ಲಿ ಗೂರ್ಖಾ ಸಮುದಾಯದ ಪ್ರಮುಖ ಪ್ರತಿನಿಧಿಗಳ ಜೊತೆ ಮೀಟಿಂಗ್ ಮಾಡಿದ್ದಾರೆ. ಏನಕ್ಕೆ ಅಂದರೆ ಹಲವಾರು ವರ್ಷಗಳಿಂದ ಗೂರ್ಖಾ ಸಮುದಾಯ ಅವರ ಬೇಡಿಕೆಗಳನ್ನು ಇಡ್ತಾ ಇದ್ರು. ಇವಾಗ ಕನ್ಸಿಡರ್ ಮಾಡುವಂತಹ ಹಂತಕ್ಕೆ ಬಂದಿದೆ. ಅಂದರೆ ಅವ್ರದ್ದು ಏನು ಬೇಡಿಕೆ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಗೂರ್ಖಾಗಳು ನೇಪಾಳದಿಂದ ಹುಟ್ಟಿ ನೇಪಾಳದಲ್ಲಿ ಹುಟ್ಟಿದಂತಹ ಸಮರ ಸಮುದಾಯಗಳು. ಅಂದರೆ ಅವ್ರದ್ದು ಸಮರ ಸಮುದಾಯ. ನಾವೇನು ಅನ್ಕೋತೀವಿ ಗೂರ್ಖಾಗಳು ಅಂದರೆ ಇಲ್ಲಿ ಸಿಟಿ ಒಳಗೆ ನೈಟ್ ಹೊತ್ತು ಬೀಟ್ ಮಾಡ್ತಾರಲ್ಲ ಅವರು ಅನ್ಕೋತೀವಿ. ಬಟ್ ಅವರು ಮೂಲತಃ ನೇಪಾಳದಲ್ಲಿ ಹುಟ್ಟಂತಹ ಸಮರ ಸಮುದಾಯದವರು. ಅಲ್ಲಿ ಅಂದರೆ ನೇಪಾಳದಲ್ಲಿ ಅವ್ರದ್ದು ಯಾವ ಥರ ಅಂದರೆ ಈಗ ಕ್ಷತ್ರಿಯರು ಅಂತ ಈ ಕಡೆ ಹೇಳ್ತೀವಿ. ಸೊ ಇವರು ಕೂಡ ಸಮರ, ಸೊ ಡಿಫೆನ್ಸ್ ಆಗಿರ್ಬೋದು, ಫೈಟಿಂಗ್ ಆಗಿರ್ಬೋದು, ಅಥವಾ ಸಮರ ಕಲೆಗಳು ಅಂತೀವಲ್ಲ, ಅದಕ್ಕೆ ಸಂಬಂಧಪಟ್ಟಂತಹ ಸಮುದಾಯ ಇವರು. ಅವರ ಧೈರ್ಯ, ನಿಷ್ಠೆ ಮತ್ತು ಉಗ್ರ ಹೋರಾಟದ ಕೌಶಲ್ಯಗಳಿಗೆ ಹೆಸರುವಾಸಿಯಾಗಿದ್ದಾರೆ. ನಮ್ಮ ಸೌತಿಗೆ ಬಂದರೆ ಪ್ರತಿದಿನ ನಿಮಗೂ ಗೊತ್ತಿದೆ, ನೈಟ್ ಹೊತ್ತು ಬೀಟ್ ಆಗ್ತಿರ್ತಾರೆ ಅಥವಾ ಕಾವಲು ಕಾಯ್ತಿರ್ತಾರೆ, ಆ ಸಮುದಾಯ ಇವ್ರದ್ದು. ಗೂರ್ಖಾಗಳು ತಮ್ಮ ಹೆಸರನ್ನು ಪಶ್ಚಿಮ ನೇಪಾಳದ ಗೂರ್ಖಾ ಸಾಮ್ರಾಜ್ಯದಿಂದ ಗುರುತಿಸ್ತಾರೆ. ಗೂರ್ಖಾ ರಾಜ ಪೃಥ್ವಿನಾರಾಯಣ ಶಾ ಸಾವಿರದ ಏಳ್ನೂರ ನಲವತ್ತ ಮೂರರಿಂದ ಎಪ್ಪತ್ತೈದು ನೇಪಾಳವನ್ನು ಏಕೀಕರಿಸಿ ಗೂರ್ಖಾ ಶಕ್ತಿಯನ್ನು ವಿಸ್ತರಣೆ ಮಾಡ್ತಾನೆ. ಇದು ಗೂರ್ಖಾ ಬಗ್ಗೆ ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ ಅಷ್ಟೆ. ಪ್ರೆಸೆಂಟ್ಲಿ ಅವರ ಬೇಡಿಕೆ ಏನು ಅಂದರೆ ಗೂರ್ಖಾ ಲ್ಯಾಂಡ್ ಬೇಡಿಕೆ. ಸೊ ಅವ್ರಿಗೆ ಬೇಕಿರೋದೀಗ ಅವರಿಗೆ ಪ್ರತ್ಯೇಕವಾಗಿ ಗೂರ್ಖಾ ಲ್ಯಾಂಡ್ ಬೇಕು. ಡಾರ್ಜಿಲಿಂಗ್, ಟೈರೈ ಮತ್ತು ಡೂರ್ಸ್ಗಳನ್ನು ಒಳಗೊಂಡ ಪ್ರತ್ಯೇಕ ಗೂರ್ಖಾ ಲ್ಯಾಂಡ್ ಬೇಡಿಕೆ ಇವರು ಸಾವಿರದ ಒಂಬೈನೂರ ಎಂಬತ್ತರ ದಶಕಗಳಿಂದ ದಶಕದಿಂದ ಕೂಡ ಇವರು ಅದನ್ನು ಹೇಳ್ತಾ ಇದ್ದಾರೆ ಅಥವಾ ಹೋರಾಟವನ್ನು ಮಾಡ್ಕೊಂಬರ್ತಿದ್ದಾರೆ. ಬಟ್ ಅದ್ರ ಅದಕ್ಕೆ ಸಂಬಂಧಪಟ್ಟದ ಯಾವುದೇ ಇಂಪ್ರೂವ್ಮೆಂಟ್ ಅಥವಾ ಯಾವುದೇ ಕಾಯ್ದೆ ತಿದ್ದುಪಡಿ ಆಗಿಲ್ಲ. ಬಟ್ ಪ್ರೆಸೆಂಟ್ಲಿ ಏನೋ ಆಗಬಹುದು ಅಥವಾ ಚಾನ್ಸಸ್ ಇದೆ ಅನ್ನುವಂಥ ಮೀಟಿಂಗ್ಗಳು ಆಗ್ತಿದ್ದಾವೆ, ಬಟ್ not finalised. ಜೊತೆಗೆ ಇವ್ರದ್ದು ಇನ್ನೊಂದು ಪ್ಲಸ್ ಇನ್ನೊಂದು ಬೇಡಿಕೆ ಅಂದರೆ ಇವ್ರನ್ನ ಎಸ್ ಟಿ ಪಂಗಡಕ್ಕೆ ಸೇರಿಸ್ಬೇಕು, ಎಸ್ ಟಿ ಸ್ಥಾನಮಾನ ಕೊಡಬೇಕು ಅನ್ನೋದು ಕೂಡ ಇವರಿಗೆ ಅಂದರೆ ಇವರ ಬೇಡಿಕೆ ಇದೆ. ಇಲ್ಲಿ ಬರುವಂತಹ ಬುಡಕಟ್ಟುಗಳು ಅಥವಾ ಸಮುದಾಯಗಳು ಅಂದರೆ ರಾಯ್, ಲಿಂಬು, ಗುರುಂಗ್, ತಮಾಂಗ್ ಮತ್ತು ಇತರ ಹಲವಾರು ಗೂರ್ಖಾ ಸಮುದಾಯಗಳು ದಶಕಗಳಿಂದ ಕೂಡ ಎಸ್ ಟಿ ಸ್ಥಾನಮಾನಕ್ಕಾಗಿ ಒತ್ತಾಯ ಮಾಡ್ತಿದ್ದಾರೆ. ಸೊ ಗೂರ್ಖಾ ಅಂದರೆ ಅಲ್ಲಿ ಬರುವಂತಹ ಸಮುದಾಯ ಯಾವುದು ಅಂದರೆ ರಾಯ್, ಲಿಂಬು, ಗುರುಂಗ್, ತಮಾಂಗ್ ಮತ್ತು ಇತರೆ.
ಸೊ I think Tamang ಬಗ್ಗೆ ಎಲ್ಲೋ ಪ್ರಶ್ನೆ ನೋಡಿದಂತಹ ನಂಗೆ ಅನ್ನಿಸ್ತಾ ಇದೆ, ಪ್ರಶ್ನೆ ನೋಡಿದ್ದೀನಿ ಅಂತ ಚೆಕ್ ಮಾಡೋಣ ಒಂದ್ಸಲ. ಸೊ ಗೂರ್ಖಾ ಸಮುದಾಯದ ಬೇಡಿಕೆ, ಗೂರ್ಖಾಲ್ಯಾಂಡ್ ಬೇಡಿಕೆ ಆ್ಯಂಡ್ ತಮ್ಮನ್ನು ಎಸ್ ಟಿ ಪಂಗಡಕ್ಕೆ ಜಾಯಿನ್ ಮಾಡ್ಕೋಬೇಕು ಅನ್ನುವಂತಹ ಬೇಡಿಕೆ. ನೆಕ್ಸ್ಟ್ ನೋಡಿ, ಎಪ್ಪತ್ತೈದು ವರ್ಷ ಆಯಿತು ಭಾರತ ಮತ್ತು ಚೀನಾ ಸಂಬಂಧಕ್ಕೆ. ಸೊ ನಾವು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಸ್ಟಾರ್ಟಿಂಗ್ ಬಂದಾಗ, ಅಂದರೆ ಈಗ ಆ ಥರ ಟ್ರೆಂಡ್ ಇಲ್ಲ ಬಿಡಿ, ಆ ಥರ ಇದಿಲ್ಲ. ಸ್ಟಾರ್ಟಿಂಗ್ ಎರಡು ಸಾವಿರದ ಹದಿನೈದು, ಹದಿನಾರು, ಹದಿನಾಲ್ಕು ಆವಾಗ ಒಂದು ಸಿಲೆಬಸ್ನ ಎಲ್ಲರೂ ಹೇಳ್ತಿದ್ರು, ಪ್ರತಿಯೊಬ್ಬರು ಹೇಳೋರು, ನಮ್ಮ ನೈಬರಿಂಗ್ ಕಂಟ್ರೀಸ್ ಬಗ್ಗೆ ತಿಳ್ಕೊಳ್ಳಿ, ನೈಬರಿಂಗ್ ಕಂಟ್ರೀಸ್ ಎಷ್ಟಿದ್ದಾವೆ, ಎಲ್ಲದರ ರಿಲೇಷನ್ಶಿಪ್ ಹೇಗಿದೆ ತಿಳ್ಕೊಳ್ಳಿ ಅಂತ ನಾವು ನೋಟ್ಸ್ ಮಾಡಿದ್ದು ನಮಗೆ ಇನ್ನೂ ನೆನಪಿದೆ. ಸೊ ಭಾರತ ಮತ್ತು ಚೀನಾ ನಮ್ಮ ನೆರೆಹೊರೆಯ ರಾಷ್ಟ್ರಗಳಾಗಿ ಎಪ್ಪತ್ತೈದು ವರ್ಷಗಳ ಇತಿಹಾಸ ಸ ಕಂಪ್ಲೀಟ್ ಆಗಿದೆ. ಅಂದರೆ ನಮ್ಮಿಬ್ಬರ ಮಧ್ಯೆ ರಿಲೇಷನ್ಶಿಪ್ ಇಂಡಿಯಾ ಮತ್ತು ಚೀನಾ. ಬಟ್ ಎಲ್ರಿಗೂ ಗೊತ್ತು ಚೀನಾ ನಮ್ಮ ಬೆನ್ನ ಹಿಂದೆ ಏನೇನು ಮಾಡ್ತಿರುತ್ತೆ ಅಂತ. ಭಾರತ ಮತ್ತು ಚೀನಾ ರಾಜತಾಂತ್ರಿಕ ಸಂಬಂಧಗಳಿಗೆ ಎಪ್ಪತ್ತೈದು ವರ್ಷ ತುಂಬಿದೆ. ಇದು ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಸ್ಟಾರ್ಟ್ ಆಗುತ್ತೆ. ಬಟ್ ಹಲವಾರು ಬಾರಿ ಕಟ್ ಕೂಡ ಆಗಿದೆ ಮತ್ತು ಪ್ಯಾಚಪ್ ಕೂಡ ಆಗಿದೆ. ಏನಕ್ಕೆ ಅಂದರೆ ಚೀನಾ ಸಮುದ್ರಯಾನ ಅಥವಾ ಈ ಓಷನ್ ಸಂಬಂಧಪಟ್ಟಾಗೆ ನಮ್ಮ ಬೆನ್ನ ಹಿಂದೆ ತುಂಬ ಕೆಟ್ಟ ಕೆಲಸವನ್ನು ಮಾಡ್ತಿದೆ, ಗೊತ್ತಾಗಲ್ಲ ಅನ್ನೋದು ಮಾಡಿ ಅವೆಲ್ಲ ಕೂಡ ಸಿಗಾಕೊಂಡು ಕೂಡ ಇದೆ. ಚೀನಾದ ಅಧ್ಯಕ್ಷರು ಭಾರತ ಚೀನಾ ಸಂಬಂಧವನ್ನು ಡ್ರ್ಯಾಗನ್ ಆನೆ ಟ್ಯಾಂಗೋ, ನೋಡಿ ಇಲ್ಲೇ ನೆನ್ಪಿಟ್ಕೊಳ್ಳಿ, ಡ್ರ್ಯಾಗನ್ ಆನೆ ಟ್ಯಾಂಗೋ ಎಂದು ಬಣ್ಣಿಸಿದ್ದಾರೆ. ಇದು ಸಹಬಾಳ್ವೆಯನ್ನು ಸಂಕೇತ ಮಾಡುತ್ತೆ, ಪೈಪೋಟಿಯ ಮೇಲೆ ಹಂಚಿಕ ಹಂಚಿಕೆಯ ಬೆಳವಣಿಗೆಯನ್ನು ಸೂಚಿಸುತ್ತಂತಿದು. ಹಲವಾರು ಬಾರಿ ನಮ್ಮ ಸಂಬಂಧ ಚೀನಾ ಸಂಬಂಧ ಹದಗೆಟ್ಟಿದೆ. ಯಾವಾಗ? ಸಾವಿರದ ಒಂಬೈನೂರ ಅರವತ್ತೆರಡರ ಚೀನಾ ಭಾರತ ಯುದ್ಧವು ರಾಜತಾಂತ್ರಿಕ ಸ್ಥಗಿತಕ್ಕೆ ಕಾರಣವಾಯಿತು. ಆದರೆ ಸಾವಿರದ ಒಂಬೈನೂರ ಎಂಬತ್ತರಿಂದ ಎರಡು ಸಾವಿರ ದಶಕದಲ್ಲಿ, ಅಂದರೆ ಸಾವಿರದ ನೈನ್ ಒಂಬೈನೂರ ತೊಂಬತ್ತ್ಮೂರರ ಶಾಂತಿ ಮತ್ತು ನೆಮ್ಮದಿಯ ಒಪ್ಪಂದ, ಸಾವಿರದ ಒಂಬೈನೂರ ತೊಂಬತ್ತಾರರ ಮಿಲಿಟರಿ ವಿಶ್ವಾಸ ನಿರ್ಣಯ ಕ್ರಮಗಳು, ಈ ರೀತಿ ಕೆಲಸಗಳು ಮತ್ತೆ ನಮ್ಮ ಮತ್ತು ಚೀನಾ ಸಂಬಂಧವನ್ನು ಒಂದು ಮಟ್ಟಿಗೆ ಪ್ಯಾಚಪ್ಪನ್ನು ಮಾಡಿದವೆ. ಎಪ್ಪತ್ತೈದು ವರ್ಷ, ಸೆವೆಂಟಿ ಫಿಫ್ತ್ ಇಯರ್ ಭಾರತ ಮತ್ತು ಚೀನಾ ಸಂಬಂಧಕ್ಕೆ ಸ್ಟಾರ್ಟ್ ಆಗಿದ್ದು ನೈನ್ಟೀನ್ ಫಿಫ್ಟಿ, ಇಂಡಿಯಾ ಮತ್ತು ಚೀನಾ ವಾರ್ ಆಗಿದ್ದು ನೈನ್ಟೀನ್ ಸಿಕ್ಸ್ಟಿ ಟೂ. ಪ್ರೆಸೆಂಟ್ಲಿ ನ್ಯೂಸ್ನಲ್ಲಿ ದೇವರಾಯ ಒನ್ ಮತ್ತು ವಿಜಯನಗರ ಸಾಮ್ರಾಜ್ಯ ನ್ಯೂಸಲ್ಲಿದೆ. ಏನಕ್ಕೆ ಅಂದರೆ ಹದಿನೈದನೇ ಶತಮಾನಕ್ಕೆ ಸಂಬಂಧಪಟ್ಟಂಥ ದೇವರಾಯ ಒನ್ ಅವರ ಪಟ್ಟಾಭಿಷೇಕಕ್ಕೆ ಸಂಬಂಧಪಟ್ಟ ಅಪರೂಪದ ತಾಮ್ರ ಫಲಕಗಳನ್ನು ಬೆಂಗಳೂರಿನಲ್ಲಿ ಅನಾವರಣಗೊಳಿಸಲಾಗಿದೆ.
ಸೊ ಅದು ಸಿಕ್ಕಿದೆ, ಅದನ್ನು ಉತ್ಖನನ ಮಾಡಿ ಅದನ್ನು ಫೈಂಡ್ ಔಟ್ ಮಾಡಿ ಅನಾವರಣಗೊಳಿಸಿದ್ದಾರೆ. ಯಾರಿಗೆ ಸಂಬಂಧಪಟ್ಟಿದ್ದು ಅಂದರೆ ದೇವರಾಯ ಒನ್ ಅವರಿಗೆ, ಅವರ ಪಟ್ಟಾಭಿಷೇಕದ ಹದಿನೈದನೇ ಶತಮಾನದ ಅಪರೂಪ ತಾಮ್ರ ಫಲಕಗಳು. ಸೊ ಇದು ಶಕವರ್ಷ ಸಾವಿರದ ಮುನ್ನೂರ ಇಪ್ಪತ್ತೆಂಟಕ್ಕೆ ಸೇರಿದಂತೆ ಆ ಕಾಲದ್ದು. ದೇವರಾಯ ಒನ್ ಇವರು ಸಾವಿರದ ನಾನ್ನೂರ ಆರರಿಂದ ಸಾವಿರದ ನಾನ್ನೂರ ಇಪ್ಪತ್ತೆರಡರ ಟೈಮಲ್ಲಿ ಆಳ್ವಿಕೆ ಮಾಡಿರ್ತಾರೆ. ಈ ತಾಮ್ರ ಫಲಕಗಳನ್ನು ಸಂಸ್ಕೃತ, ಕನ್ನಡ ಮತ್ತು ನಾಗರಿ ಲಿಪಿಗಳಲ್ಲಿ ಕೆತ್ತಲಾಗಿದೆಯಂತೆ. ಸಂಸ್ಕೃತ, ಕನ್ನಡ ಮತ್ತು ನಾಗರಿ ಲಿಪಿಗಳು. ಮತ್ತು ವಿಜಯನಗರ ಸಾಮ್ರಾಜ್ಯದ ಸಾಂಪ್ರದಾಯಿಕ ವರಾಹ ಲಾಂಛನದ ಬದಲಿಗೆ ವಾಮನ ಮುದ್ರೆಯನ್ನು ಈ ತಾಮ್ರ ಫಲಕಗಳು ಹೊಂದಿವೆಯಂತೆ. ಓಕೆ, ಯಾರಿಗೆ ಸಂಬಂಧಪಟ್ಟಿದ್ದು? ದೇವರಾಯ ಮೊದಲಿಗೆ. ಫಲಕಗಳು ಸಂಗಮ ರಾಜವಂಶದ ಚಂದ್ರ, ಯದು, ಸಂಗಮ ಮತ್ತು ಹರಿಹರ ಮತ್ತು ಬುಕ್ಕ ಸೇರಿದಂತೆ ಅವನ ಐದು ಪುತ್ರರಿಂದ ವಂಶಾವಳಿಯನ್ನು ಸಹ ಗುರುತಿಸುತ್ತೆ. ಓಕೆ, ಸೊ ಪ್ರೆಸೆಂಟ್ಲಿ ನ್ಯೂಸಲ್ಲಿರೋದು ದೇವರಾಯ ಒನ್ ಇವರಿಗೆ ಸಂಬಂಧಪಟ್ಟಾಗೆ ತಾಮ್ರದ ಫಲಕಗಳು ಸಿಕ್ಕಿದವೆ. ಸೊ ಅವರ ಪಟ್ಟಾಭಿಷೇಕಕ್ಕೆ ಸಂಬಂಧಪಟ್ಟಾಗೆ ಹದಿನೈದನೇ ಶತಮಾನದ್ದು, ಇವರು ಆಳ್ವಿಕೆ ಮಾಡಿದ ಸಮಯ ಸಾವಿರದ ನಾನ್ನೂರ ಆರರಿಂದ ಸಾವಿರದ ನಾನ್ನೂರ ಇಪ್ಪತ್ತ ಎರಡು. ಇಲ್ಲಿ ಮೇಜರ್ ಪಾಯಿಂಟ್ ಅಂದರೆ ಸಾಂಪ್ರದಾಯಿಕ ಅವರ ವರಹ ಲಾಂಛನ ಇಲ್ಲ, ಅದ್ರ ಬದಲಿಗೆ ವಾಮನ ಮುದ್ರೆ ಆ ಫಲಕಗಳಲ್ಲಿ ಇದ್ದಾವೆ. ನೆಕ್ಸ್ಟ್ ನೋಡಿ, ಬಾಕು ಟು ಬೇಲಂ. ಪ್ರೆಸೆಂಟ್ಲಿ ಈ ಹೇಳಿಕೆ ನ್ಯೂಸಲ್ಲಿದೆ. ಬಾಕು ಟು ಬೇಲಂಗೆ ಹೋಗುವ ಮಾರ್ಗಸೂಚಿ ನೆನ್ಪಿಟ್ಕೊಳ್ಳಿ. ಬಾಕು ಟು ಬೇಲಂ ಇದು ನಮ್ಮ ಭಾರತ ಇತರೆ ಬ್ರಿಕ್ಸ್ ರಾಷ್ಟ್ರಗಳಿಗೆ ಕೊಟ್ಟಿರುವಂತಹ ಸಲಹೆ ಅಥವಾ ಅದನ್ನು ಮಾಡಿ ಅಂತ ಒತ್ತಾಯ ಮಾಡ್ತಿರೋದು. ಬ್ರೆಜಿಲ್ನಲ್ಲಿ ನಡೆದ ಹನ್ನೊಂದನೇ ಬ್ರಿಕ್ಸ್ ಪರಿಸರ ಸಚಿವರ ಸಭೆಯಲ್ಲಿ ಭಾರತವು ಎಲ್ಲ ಹನ್ನೊಂದು ಬ್ರಿಕ್ಸ್ ರಾಷ್ಟ್ರಗಳನ್ನು ಬಾಕು ಟು ಬೇಲಂ ಮಾರ್ಗಸೂಚಿಯನ್ನು ಬೆಂಬಲಿಸುವಂತೆ ಒತ್ತಾಯಿಸಿದೆ. ಜೊತೆಗೆ ಹವಾಮಾನ ಕ್ರಮಕ್ಕಾಗಿ ವಾರ್ಷಿಕವಾಗಿ one point three trillion dollar ಸಂಗ್ರಹಿಸುವಂತಹ ಗುರಿಯನ್ನು ಕೂಡ ಹೊಂದಿದೆ. ಸೊ ಬಾಕು ಟು ಬೇಲಂ ಏನು ಅಂದರೆ C O P twenty nine ಅಂದರೆ ಬಾಕುನಲ್ಲಿ ನಡೆದಂಥ ಸಮಾವೇಶದಿಂದ C O P thirty Baku ಬ್ರೆಜಿಲ್ನಲ್ಲಿ ನಡೆದಂಥ ಸಮಾವೇಶ ನಡುವೆ ಪ್ರಾರಂಭಿಸಲಾದ ಹಣಕಾಸು ಕ್ರೋಢೀಕರಣ ಚೌಕಟ್ಟಾಗಿದೆ. ಸೊ ಅವ್ರದ್ದು ಮೀನಿಂಗ್ ಪ್ರಕಾರ ಈ ಒಂದು ಪ್ರೆಸೆಂಟ್ಲಿ ಈ ವರ್ಷ ಒಂದು ಅಧಿವೇಶನ ನಡೀತಾ ಇದೆ. ಇಲ್ಲಿಂದ ನೆಕ್ಸ್ಟ್ ಮುಂದಿನ ವರ್ಷಕ್ಕೆ ಈ ಒಂದು ವರ್ಷದ ಗ್ಯಾಪಲ್ಲಿ ನಾವು ಇದನ್ನು ಒನ್ ಪಾಯಿಂಟ್ ತ್ರೀ ಟ್ರಿಲಿಯನ್ ಡಾಲರನ್ನು ಪರಿಸರಕ್ಕೋಸ್ಕರ ಎತ್ತಿಡಬೇಕು, ಅದಕ್ಕೆ ಎಲ್ಲ ರಾಷ್ಟ್ರಗಳು ಸಪೋರ್ಟ್ ಮಾಡಿ ಅನ್ನುವಂಥದ್ದನ್ನ ಭಾರತ ಒತ್ತಾಯ ಮಾಡಿದೆ. ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಹವಾಮಾನ ಕ್ರಮಕ್ಕಾಗಿ ಎರಡು ಸಾವಿರದ ಮೂವತ್ತೈದರ ವೇಳೆಗೆ ವರ್ಷಕ್ಕೆ ಒನ್ ಪಾಯಿಂಟ್ ತ್ರೀ ಟ್ರಿಲಿಯನ್ ಸಂಗ್ರಹಿಸುವ ಮಾರ್ಗವನ್ನು ರೂಪಿಸುವ ಗುರಿಯನ್ನು ಇದು ಹೊಂದಿದೆ.
ಓಕೆ, ಇವ್ರ ಟಾರ್ಗೆಟ್ ಇರೋದು ಎರಡು ಸಾವಿರದ ಮೂವತ್ತ ಐದಕ್ಕೆ. ಅದ್ರ ಸ್ಲೋಗನ್ ಬಾಕು ಟು ಬೇಲಂ. ಇಂಡಿಯಾ ಇತರ ಎಲ್ಲ ಹನ್ನೊಂದು ಬ್ರಿಕ್ಸ್ ರಾಷ್ಟ್ರಗಳಿಗೆ ಒತ್ತಾಯ ಮಾಡಿದೆ. ಕಮೆಂಟ್ ಸೆಕ್ಷನಲ್ಲಿ ಎಲ್ಲ ಹನ್ನೊಂದು ಬ್ರಿಕ್ಸ್ ರಾಷ್ಟ್ರಗಳ ಹೆಸರನ್ನು ಪಟಾಪಟ ಅಂತ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್, ಭಾರತದ ಮೇಲೆ ಇಪ್ಪತ್ತೇಳು ಪರ್ಸೆಂಟ್ವರೆಗಿನ ಟ್ಯಾರಿಫ್. ನಮ್ಮ ಡೊನಾಲ್ಡ್ ಟ್ರಂಪ್ ಅವರು ನಮ್ಮ ಇಂಡಿಯಾ ಮೇಲೆ ಇಪ್ಪತ್ತ ಏಳು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ದಾರೆ. ಹಲವಾರು ವಸ್ತುಗಳನ್ನು ನಾವು ತರಿಸ್ಕೋಬೇಕು ಅಂದರೆ ಇನ್ಮೇಲೆ ಸ್ವಲ್ಪ ಜಾಸ್ತಿ ದುಡ್ಡು ಆಗುತ್ತೆ. ಅಮೇರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ವಿಮೋಚನಾ ದಿನದಂದು ಸುಂಕ ನೀತಿಯನ್ನು ಅನಾವರಣಗೊಳಿಸಿದ್ದಾರೆ. ಎಲ್ಲ ಆಮದುಗಳ ಮೇಲೆ ಹತ್ತು ಪರ್ಸೆಂಟ್ ಮೂಲ ಸುಂಕವನ್ನು ಮತ್ತು ಭಾರತೀಯ ರಫ್ತಿನ ಮೇಲೆ ಇಪ್ಪತ್ತ ಏಳು ಪರ್ಸೆಂಟ್ ಸೇರಿದಂತೆ ಹೆಚ್ಚಿನ ದೇಶ ನಿರ್ದಿಷ್ಟ ಸುಂಕಗಳನ್ನು ವಿಧಿಸಿದ್ದಾರೆ. ಇದರಲ್ಲಿ ನಮಗೆ ಮೇನ್ ಬೇಕಾಗಿರೋದು ಟ್ವೆಂಟಿ ಸೆವೆನ್ ಪರ್ಸೆಂಟ್. ಭಾರತ ರಫ್ತಿನ ಮೇಲೆ ಇಪ್ಪತ್ತೇಳು ಪರ್ಸೆಂಟಷ್ಟು ಟ್ಯಾರಿಫನ್ನು ಹಾಕಿದ್ದಾರೆ. ಅಮೇರಿಕದ ಹೊಸ ನೀತಿಯಡಿ ಭಾರತವು ಟ್ವೆಂಟಿ ಸೆವೆನ್ ಪರ್ಸೆಂಟ್ ಪರಸ್ಪರ ಸುಂಕವನ್ನು ಎದುರಿಸಬೇಕಾಗತ್ತೆ ಇನ್ಮೇಲೆ. ಔಷಧಿ, ಉಕ್ಕು, ಎಲೆಕ್ಟ್ರಾನಿಕ್ಸ್ ಮತ್ತು ಜವಳಿಗಳಂತಹ ರಫ್ತು ಭಾರತವ ಭಾರತದ ವಲಯಗಳು ಮಾರುಕಟ್ಟೆಯಲ್ಲಿ ಪ್ರವೇಶವನ್ನು ಕಡಿಮೆ ಮಾಡಬಹುದು because of twenty seven percent tariff ಸುಂಕ ಸುಂಕದಿಂದಾಗಿ. ಅಮೇರಿಕಾ ಜೊತೆ ರಾಜತಾಂತ್ರಿಕ ಮಾತುಕತೆ ಅಥವಾ ವ್ಯಾಪಾರ ಮರುಜೋಡಣೆಗೆ ಚಾಲನೆ ನೀಡಬಹುದು. ಸೊ ಇಪ್ಪತ್ತೇಳು ಪರ್ಸೆಂಟ್ ಆ ಅಂಕಿಅಂಶ ನೆನ್ಪಿಟ್ಕೊಳ್ಳಿ. ಅಮೇರಿಕಾ ಇಂಡಿಯಾ ಮೇಲೆ ಹಾಕಿರುವಂತಹ, ಇಡ್ ಭಾರತೀಯ ರಫ್ತಿ ರಫ್ತಿನ ಮೇಲೆ ಹಾಕಿರುವಂತಹ tariff twenty seven percent. So ಇಲ್ಲಿ ಪರಸ್ಪರ ಸುಂಕ ಅಂತ ಹೇಳಿದ್ವಲ್ಲ, ಇಲ್ಲಿ ಅಮೇರಿಕಾ ಮೇಲೆ ಫಿಫ್ಟಿ ಟೂ ಪರ್ಸೆಂಟ್ ಇದೆ, ಭಾರತದ ಮೇಲೆ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಇದೆ. ಇದು ನೆನ್ಪಿಟ್ಕೊಳ್ಳಿ. Fifty two America, twenty seven Bharat. Next, Karaganda ಪ್ರದೇಶದ ಬಗ್ಗೆ. ಪ್ರೆಸೆಂಟ್ಲಿ ಒಂದು ಪ್ರದೇಶ ನ್ಯೂಸಲ್ಲಿದೆ. ನಮ್ಮ ಹಿಂದಿನ Current affairs ನಾವೊಂದು ಪ್ರದೇಶದ ಬಗ್ಗೆ ಹೇಳಿದ್ವಿ, ಅತಿ ಹೆಚ್ಚಾಗಿ ಬಿಳಿ ಹೈಡ್ರೋಜನ್ ಸಿಕ್ಕಿದೆ ಒಂದು ಕಡೆ ಅಂತ. ಅದೇ ರೀತಿ ಇಲ್ಲೂ ಕೂಡ ಕಜಾಕಿಸ್ತಾನ್ ಕರಗಂಡ ಪ್ರದೇಶದ ಕುಯಿರೆಕ್ಟೋಲ್ ಸ್ಥಳದಲ್ಲಿ ಅಂದಾಜು ಒನ್ ಮಿಲಿಯನ್ ಟನ್ನಷ್ಟು ಒನ್ ಮಿಲಿಯನ್ ಟನ್ನಷ್ಟು ಆರ್ ಇ ಇಗಳು ಗಳನ್ನು ಹೊಂದಿರುವ ಪ್ರಮುಖ ಅಪರೂಪದ ಭೂಮಿಯ ಅಂಶ ಸಿಕ್ಕಿದೆ. ಆರ್ ಇ ಇ ಅಂದರೆ ನಿಕ್ಷೇಪ ಸಿಕ್ಕಿದೆ, ಆರ್ ಇ ಇ ಅಂದರೆ ರೇರ್ ಅರ್ತ್ ಎಲಿಮೆಂಟ್ ಅಂತ. ಒನ್ ಮಿಲಿಯನ್ ಟನ್ಗಳನ್ನು ಟನ್ಗಳಷ್ಟು ಹೊಂದಿರುವಂತಹ ಅಪರೂಪದ ಭೂಮಿಯ ನಿಕ್ಷೇಪ ಸಿಕ್ಕಿದೆ. ಎಲ್ಲಿ ಸಿಕ್ಕಿದೆ? ಕಜಾಕಿಸ್ತಾನ್ ಕರಗಂಡ ಪ್ರದೇಶದ ಕ್ವೀರೆಕ್ಟೋಲ್ ಸ್ಥಳದಲ್ಲಿ. ಆರ್ ಇ ಇ ಅಂದರೆ ರೇರ್ ಅರ್ತ್ ಎಲಿಮೆಂಟ್ ಅಂತ. ಅಪರೂಪದ ಭೂಮಿಯ ಅಂಶಗಳು ರಾಸಾಯನಿಕವಾಗಿ ಹೋಲುವ ಹದಿನೇಳು ಅಂಶಗಳ ಗುಂಪಾಗಿದ್ದು, ವಿದ್ಯುತ್ ವಾಹನಗಳು, ಗಾಳಿ ಟರ್ಬೈನ್ಗಳು, ಸ್ಮಾರ್ಟ್ಫೋನ್ಗಳು ಮತ್ತು ಲೇಸರ್ ಆ್ಯಂಡ್ ರಕ್ಷಣಾ ತಂತ್ರಜ್ಞಾನಗಳನ್ನು ತಯಾರಿಸಲು ಇದು ನಿರ್ಣಾಯಕವಾಗಿದೆ. ಇದೆಲ್ಲದಕ್ಕೂ ಕೂಡ ಈ R E E rare earth element ಸಹಾಯ ಆಗುತ್ತಂತೆ. ಅತಿ ದೊಡ್ಡ ಮಟ್ಟದಲ್ಲಿ ಒನ್ ಮಿಲಿಯನ್ ಟನ್ ಅಷ್ಟು ಇರುವಂತಹ, ಅಂದರೆ ಈ ಆರ್ ಇ ಇ ಇರುವಂತಹ ನಿಕ್ಷೇಪ ಕರಗಂಡದಲ್ಲಿ ದೊರಕಿದೆ. ಅಗ್ರ ಜಾಗತಿಕ ಉತ್ಪಾದಕ ಅಂದರೆ ಈ ಆರ್ ಇ ಇಯನ್ನು ಮೇಜರ್ ಆಗಿ ಉತ್ಪಾದನೆ ಮಾಡೋರು ಯಾರು ಅಂದರೆ ಚೀನಾ ಅತಿ ದೊಡ್ಡ ಉತ್ಪಾದಕ. ಅದಕ್ಕೋಸ್ಕರ ಅವರು ಈ ಸ್ಮಾರ್ಟ್ಫೋನ್ ಆಗಿರಲಿ ಅಥವಾ ಮೊಬೈಲಿಗೆ ಸಂಬಂಧಪಟ್ಟಿದ್ದಾಗಿರಲಿ ಅವರೊಂದು ಕಮಾಂಡಿಂಗನ್ನು ಹೊಂದಿದ್ದಾರೆ. ಈಗ ಚಿಪ್ ಶಾರ್ಟೇಜ್ ಅಂತ ಕರಿತೀವಲ್ಲ, ಬಟ್ ಚೀನಾದಲ್ಲಿ ಅದು ಯಾವಾಗಲೂ ಆಗ್ತಿರಲ್ಲ. Because of ಅವರು ಜಾಗತಿಕವಾಗಿ ಆರ್ ಇ ಇ ಉತ್ಪಾದನೆಯಲ್ಲಿ ಅತಿ ದೊಡ್ಡ ಉತ್ಪಾದಕರು. ಸೊ ಟೋಟಲ್ ಆಗಿ ಇಡೀ ಪ್ರಪಂಚದ sixty percent R E E ಚೀನಾದವರೇ ಉತ್ಪಾದನೆ ಮಾಡ್ತಾರೆ. ಸೆಕೆಂಡ್ ಪಾಲನ್ನು ಯು ಎಸ್ ಎ ಹೊಂದಿದೆ. ಕರಗಂಡ ನೆನ್ಪಿಟ್ಕೊಳ್ಳಿ ನೇಮ್, ಕಜಾಕಿಸ್ತಾನದಲ್ಲಿರೋದು. ಇಲ್ಲಿ ಏನು ಸಿಕ್ಕಿದೆ? R E E rare earth element ಸಿಕ್ಕಿದೆ. ಅದು ಎಷ್ಟು ಪ್ರಮಾಣದಲ್ಲಿ? ಒನ್ ಮಿಲಿಯನ್ ಟನ್ನಷ್ಟು ಪ್ರಮಾಣದಲ್ಲಿರುವಂತಹ ನಿಕ್ಷೇಪ ಪತ್ತೆಯಾಗಿದೆ. ನೆಕ್ಸ್ಟ್ ಇನ್ನೊಂದು ವಸ್ತುಗೆ ಜಿ ಐ ಟ್ಯಾಗ್ ಸಿಕ್ಕಿದೆ. ನಾವು ನಿನ್ನೆ ಮೊನ್ನೆ ವಿಡಿಯೋದಲ್ಲಿ ಎರಡು ವಸ್ತುಗಳಿಗೆ ಸಿಕ್ಕಿದ್ದು ಜಿ ಐ ಟ್ಯಾಗ್. ಇವತ್ತು ಕೇರಳದ ಸಾಂಪ್ರದಾಯಿಕ ಬುಡಕಟ್ಟು ಚಾಪೆ, ಬುಡಕಟ್ಟು ಜನರು ತಯಾರು ಮಾಡುವಂತಹ ಚಾಪೆಗೆ ಜಿ ಐ ಇಂಡೆಕ್ಸ್ ಅಂದರೆ ಜಿಯೋಗ್ರಫಿಕಲ್ ಇಂಡೆಕ್ಸ್ ಟ್ಯಾಗ್ ಸಿಕ್ಕಿದೆ. ಇಂತಹ ಮನ್ನಣೆ ಪಡೆದ ರಾಜ್ಯದ ಮೊದಲ ಬುಡಕಟ್ಟು ಕರಕುಶಲ ವಸ್ತು ಈ ಈ ಕನ್ನಡಿ ಪಾಯ ಬುಡಕಟ್ಟು ಚಾಪೆ ಆಗಿದೆ, ಕೇರಳಕ್ಕೆ ಸಂಬಂಧಪಟ್ಟಿದ್ದು. ಕನ್ನಡಿ ಪಾಯ ಎಂದರೆ ಕನ್ನಡಿ ಚಾಪೆ ಅಂತ. ಇದು ಜೋಂಡು ಬಿದುರಿನ ಮೃದುವಾದ ಒಳಪದರಗಳಿಂದ ಮಾಡಿದ ಕೈಯಿಂದ ನೇಯ್ದಂತಹ ಚಾಪೆ ಆಗಿದೆ. ಬುಡಕಟ್ಟು ಸಮ ಸಮುದಾಯಕ್ಕೆ ಸಂಬಂಧಪಟ್ಟಾಗೆ ಕನ್ನಡಿ ಪಾಯ ಅಂದರೆ ಕನ್ನಡಿ ಚಾಪೆ ಅಂತ. ಉರಾಲಿ, ಮನ್ನನ್, ಮತುವಾ, ಮಲಯನ್, ಕದರ್ ಮತ್ತು ಉಲ್ಲಾಡನ್ ಮುಂತಾದ ಸ್ಥಳೀಯ ಬುಡಕಟ್ಟುಗಳಿಂದ ಸಂರಕ್ಷಿಸಲಾಗಿದೆ. ಬುಡಕಟ್ಟು ಸಮುದಾಯದ ಮೇಲೆ ಎಲ್ಲೇ ಪ್ರಶ್ನೆ ಇದ್ರೂ ನೋಟ್ ಮಾಡ್ಕೊಳ್ಳಿ, ಇಷ್ಟು ಸಮುದಾಯಕ್ಕೆ ಸಂಬಂಧಪಟ್ಟಿದ್ದು ಈ ಕನ್ನಡಿ ಪಾಯ, ಕನ್ನಡಿ ಚಾಪೆ. ಭಾರತದಲ್ಲಿ ಜಿ ಐ ಟ್ಯಾಗ್ಗಳನ್ನು ಸರಕುಗಳ ಭೌಗೋಳಿಕ ಸೂಚನೆಗಳು ನೋಂದಣಿ ಮತ್ತು ರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾಯ್ದೆಯಡಿ ನಿಯಂತ್ರಣ ಮಾಡಲಾಗತ್ತೆ. ಸೊ ಜಿ ಐ ಟ್ಯಾಗ್ಗೆ ಸಂಬಂಧಪಟ್ಟಿರುವಂತಹ ಆ್ಯಕ್ಟ್ ಯಾವುದು ಅಂದರೆ ಸರಕುಗಳ ಭೌಗೋಳಿಕ ಸೂಚನೆಗಳು ನೋಂದಣಿ ಮತ್ತು ರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಇವತ್ತು ಕನ್ನಡಿ ಪಾಯಾಗೆ ಜಿ ಐ ಟ್ಯಾಗ್ ದೊರಕಿದೆ.
ರೋಂಗಾಲಿ ಬಿಹು. ಸೊ ಈ ಏನಂತಾರೆ, ಜಾತ್ರೆ, ಉತ್ಸವ ಅಥವಾ ನೃತ್ಯ ಇವೆಲ್ಲದಕ್ಕೂ ಸಂಬಂಧಪಟ್ಟಾಗೆ ಅಸ್ಸಾಂ ರಾಜ್ಯದ ಮೇಲೆ ತುಂಬ ಸಲ ಪ್ರಶ್ನೆಗಳನ್ನು ನೋಡಿದ್ದೀವಿ. ಅದರಲ್ಲೂ ಕೂಡ ಬಿಹು ಬಗ್ಗೆ ನೀವು ಪ್ರಶ್ನೆನ ನೋಡಿದ್ದೀರ ಹಳೆ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ. ಸೊ ಇದರಲ್ಲಿ ಕೂಡ ಅಷ್ಟೇ, ರೋಂಗಾಲಿ ಬಿಹು ಅಥವಾ ಬೋ ಬೋಹಾಗ್ ಬಿಹು ಇದು ಅಸ್ಸಾಂ ಜನರ ಹೊಸ ವರ್ಷದ ಆಚರಣೆ. ಈ ನಾರ್ತ್ ಈಸ್ಟ್ ಈಶಾನ್ಯ ರಾಜ್ಯಗಳಿದಾವಲ್ಲ, ಅಲ್ಲಿಗೆ ಸಂಬಂಧಪಟ್ಟಾಗೆ ಎಲ್ಲ ರೀತಿಯ ಹಬ್ಬಗಳು, ಉತ್ಸವಗಳು, ನೃತ್ಯಗಳು, ಬುಡಕಟ್ಟು ಎಲ್ಲವನ್ನು ಕೂಡ ನೆನ್ಪಿಟ್ಕೋಬೇಕು. ರೋಂಗಾಲಿ ಬಿಹು ಅಂದರೆ ಅಸ್ಸಾಂಗೆ ಸಂಬಂಧಪಟ್ಟಿದ್ದು, ಅಸ್ಸಾಂ ಜನರ ಹೊಸ ವರ್ಷ ಆಚರಣೆ. ಇದು ಏಳು ದಿನ ನಡೆಯುತ್ತಂತೆ, ಸೆವೆನ್ ಡೇಸ್ ಆಚರಣೆ ಮಾಡ್ತಾರಂತೆ. ಸಾಮಾನ್ಯವಾಗಿ ಜತ್ ಬಿಹು ಅಂತ ಕೂಡ ಕರೀತಾರಂತೆ ಇದನ್ನು. ಹಬ್ಬದ ಪ್ರತಿಯೊಂದು ದಿನ ಕೂಡ ವಿಶಿಷ್ಟ ಮತ್ತು ಗಮನ ಸೆಳೆಯುವಂತಹ ಸಾಂಕೇತಿಕ ಮಹತ್ವವನ್ನು ಹೊಂದಿರುವಂತಹ ಇವೆಂಟ್ಸ್ಗಳನ್ನು ನಡೆಸ್ತಾ ಇರ್ತಾರೆ. ಇದೇ ಬೋಂಗಾಲಿ ಬಿಹು. ಒಟ್ಟಿನಲ್ಲಿ ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಬಂದು ಒಂದು ಎರಡು ಮೂರು ವರ್ಷ ಆಗಿದ್ರೆ ನಿಮಗೆ ಬಿಹು ಅಂದರೆ ಅಸ್ಸಾಂ ಅಂತ ಗೊತ್ತಿರುತ್ತೆ, Current affairs ಅಥವಾ ಡ್ಯಾನ್ಸಸ್ಸಿಂದ, ಬುಡಕಟ್ಟು ಜನಾಂಗದ ಬಗ್ಗೆ ಓದಿರೋದ್ರಿಂದ. ರೋಂಗಾಲಿ ಬಿಹು ಅಸ್ಸಾಂಗೆ ಸಂಬಂಧಪಟ್ಟಂತಹ ಅಸ್ಸಾಂ ಜನ ಆಚರಣೆ ಮಾಡುವಂತಹ ಹೊಸ ವರ್ಷ, ಏಪ್ರಿಲ್ ಮಿಡ್ಡಲ್ಲಿ ಆಚರಣೆ ಮಾಡ್ತಾರೆ. ನೆಟ್ವರ್ಕ್ ಸಿದ್ಧತೆ ಸೂಚ್ಯಂಕದಲ್ಲಿ ಭಾರತ ಮೂವತ್ತಾರನೇ ಸ್ಥಾನದಲ್ಲಿದೆ. ಭಾರತವು ಗಡಿನಾಡಿನ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳುವ ಮತ್ತು ಸಂಯೋಜಿಸುವ ಸಾಮರ್ಥ್ಯದಲ್ಲಿ ಗಮನಾರ್ಹ ಪ್ರಗತಿಯನ್ನು ಕೂಡ ಸಾಧಿಸಿದೆ. ಅಂದರೆ ಒಂದು ಸ್ಟೆಪ್ ಮೇಲೋಗಿದೆ. ಜಾಗತಿಕ ನೆಟ್ವರ್ಕ್ ಸಿದ್ಧತೆ ಸೂಚ್ಯಂಕದಲ್ಲಿ ಅದರ ಶ್ರೇಯಾಂಕವು ಗಮನಾರ್ಹ ಸುಧಾರಿಸಿದೆ. ಲಾಸ್ಟ್ ಇಯರಿಗೆ ಕಂಪೇರ್ ಮಾಡಿದ್ರೆ, ಅಂದರೆ ಲಾಸ್ಟ್ ಸಲ ಬಂಡ ಬಂದಂತಹ ಇಂಡೆಕ್ಸ್ ಕಂಪೇರ್ ಮಾಡಿದ್ರೆ ಭಾರತ ಒಂದು ಸ್ವಲ್ಪ ಮೇಲೋಗಿದೆ. U N C T A D ಏನಿದು? United Nations Conference on Trade and Development. ಇದರ ಇಪ್ಪತ್ತೈ ಎರಡು ಸಾವಿರದ ಇಪ್ಪತ್ತೈದರ ತಂತ್ರಜ್ಞಾನ ಮತ್ತು ನಾವೀನ್ಯತೆ ವರದಿ ಪ್ರಕಾರ, ತಂತ್ರಜ್ಞಾನ ಮತ್ತು ನಾವೀನ್ಯತೆ ವರದಿ ಯಾರು ವರದಿ ಮಾಡಿರೋದು? U N C T A D. ಇದ್ರ ಪ್ರಕಾರ ಭಾರತವು ನೂರ ಎಪ್ಪತ್ತು ರಾಷ್ಟ್ರಗಳಲ್ಲಿ ಮೂವತ್ತಾರನೇ ಪ್ಲೇಸನ್ನು ಪಡೆದಿದೆ. ಬಟ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಲವತ್ತೆಂಟನೇ ಸ್ಥಾನದಲ್ಲಿತ್ತು, ಇವಾಗ ಮೂವತ್ತಾರನೇ ಸ್ಥಾನಕ್ಕೆ ಏರಿಕೆ ಆಗಿದೆ. ಯಾವ ವರದಿ ಇದು? ನೆಟ್ವರ್ಕ್ ಸಿದ್ಧತೆ ಸೂಚ್ಯಂಕ. ಇದನ್ನು ಕೊಟ್ಟೋ ಕೊಡೋರು ಯಾರು? U N C T A D, United Nations Conference on Trade and Development. I hope ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಇವತ್ತು ಡಿಸ್ಕಸ್ ಮಾಡಿದಂಥ ಟಾಪಿಕ್ಸ್: ನೆಟ್ವರ್ಕ್ ಸಿದ್ಧತೆ ಇಂಡೆಕ್ಸ್ನಲ್ಲಿ ಇಂಡಿಯಾ ಮೂವತ್ತಾರನೇ ಸ್ಥಾನದಲ್ಲಿದೆ, ರೋಂಗಾಲಿ ಬಿಹು ಅಸ್ಸಾಂನ ಹೊಸ ವರ್ಷದ ಆಚರಣೆ, ಕನ್ನಡಿ ಪಾಯಾಗೆ ಜಿ ಐ ಟ್ಯಾಗ್. ಕನ್ನಡಿ ಪಾಯ ಬುಡಕಟ್ಟು ಜನಾಂಗ ತಯಾರು ಮಾಡುವಂತಹ ಬುಡಕಟ್ಟು ಚಾಪೆ. ಕರಗಂಡ ಪ್ರದೇಶದಲ್ಲಿ ಒನ್ ಮಿಲಿಯನ್ ಟನ್ನಷ್ಟು ಆರ್ ಇ ಇ ಸಿಕ್ಕಿದೆ. ಆರ್ ಇ ಇ ಅಂದರೆ ರೇರ್ ಅರ್ತ್ ಎಲಿಮೆಂಟ್ ಅಂತ. ಭಾರತದ ಮೇಲೆ ಅಮೇರಿಕ ಇಪ್ಪತ್ತೇಳು ಪರ್ಸೆಂಟ್ವರೆಗೂ ಕೂಡ ಟ್ಯಾರಿಫನ್ನು ಹಾಕ್ತಿದೆ, ಸುಂಕವನ್ನು ಹಾಕ್ತಿದೆ. ಬಾಕುನಿಂದ ಬೇಲಂಗೆ ಭಾರತ ಇತರೆ ಬ್ರಿಕ್ಸ್ ಬ್ರಿಕ್ಸ್ ರಾಷ್ಟ್ರಗಳಿಗೆ ಕರೆ ಕೊಟ್ಟಿದೆ. ಬಾಕುನಿಂದ ಬೇಲಂಗೆ ಇದು ಭಾರತ ಇತರೆ ಬ್ರಿಕ್ಸ್ ರಾಷ್ಟ್ರಗಳಿಗೆ ಕೊಟ್ಟಿರುವಂತಹ ಕರೆ. ದೇವರಾಯ ಒನ್ ಮತ್ತು ವಿಜಯನಗರ ಸಾಮ್ರಾಜ್ಯದ ಮೇಲೆ ಅದಕ್ಕೆ ಸಂಬಂಧಪಟ್ಟಾಗೆ ತಾಮ್ರ ಫಲಕಗಳನ್ನು ಬೆಂಗಳೂರಿನಲ್ಲಿ ಅನಾವರಣ ಮಾಡಲಾಗಿದೆ. ಹದಿನೈದನೇ ಶತಮಾನಕ್ಕೆ ಸಂಬಂಧಪಟ್ಟಿದ್ದು. ಭಾರತ ಮತ್ತು ಚೀನಾ ಸಂಬಂಧಕ್ಕೆ ಎಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗಿದೆ. ಗೂರ್ಖಾ ಸಮುದಾಯಗಳ ಬಗ್ಗೆ ಡಿಸ್ಕಷನ್ ನಡೀತಿದೆ. ಗೂರ್ಖಾ ಸಮುದಾಯ ಸಾವಿರದ ಒಂಬೈನೂರ ಎಂಬತ್ತರಿಂದ ಪ್ರತ್ಯೇಕ ಗೂರ್ಖಾ ಲ್ಯಾಂಡಿಗೆ ಬೇಡಿಕೆಯನ್ನು ಇಡ್ತಾನೆ ಇದ್ದಾರೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಸುದ್ದಿ, ವಕ್ಫ್ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಪಿ ಎಸ್ ಐ ಪರೀಕ್ಷೆ ಪ್ರಬಂಧಕ್ಕೆ, ಕೆ ಎ ಎಸ್ ಪರೀಕ್ಷೆ ಪ್ರಬಂಧಕ್ಕೆ ಅಥವಾ ಯು ಪಿ ಎಸ್ ಸಿಗೆ ಇದು ಹೆಲ್ಪ್ ಆಗುತ್ತೆ. ಇದ್ರ ಮೇಲೆ ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು. ಜೊತೆಗೆ ಎಮ್ ಸಿ ಕ್ಯೂ ಪ್ರಶ್ನೆಲಿ ಕೂಡ ಇದ್ರ ಮೇಲೆ ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ಡಿಫ್ರೆಂಟ್ ಅಥವಾ ಸ್ಟೇಟ್ಮೆಂಟ್ ರೀತಿ ಪ್ರಶ್ನೆಗಳನ್ನು ಕೊಡ್ಬೋದು. ಸೊ ಇಲ್ಲಿ ನಾವು ಇಲ್ಲಿ ಒಂದು ತಿಳ್ಕೊಬೇಕು, ವಕ್ಫ್ ತಿದ್ದುಪಡಿ ಏನಕ್ಕಾಯಿತು ಅಂದರೆ ಇವೆರಡು ಪ್ರಮುಖ ಪಾಯಿಂಟ್. ಸೊ ಒಂದು ಸಲ ವಕ್ಫ್ ಅಂತ ಕನ್ಸಿಡರ್ ಮಾಡಿದ್ರೆ ಅದು ಯಾವಾಗಲೂ ಕೂಡ ವಕ್ಫ್ ಆಸ್ತಿಯಾಗೇ ಇರುತ್ತೆ ಅಂತ ಒಂದು ಕಾನೂನಿತ್ತಲ್ಲ, ಅದು ಅದು ಸರ್ಕಾರಕ್ಕೆ ಸ್ವಲ್ಪ ತಲೆನೋವಾಗಿತ್ತು. ಜೊತೆಗೆ ಕಳಪೆ ನಿರ್ವಹಣೆ, ಈ ಕಾರಣಗಳಿಂದಾಗಿ ಈ ತಿದ್ದುಪಡಿಯನ್ನು ಮಾಡಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರ ಕಾಯ್ದೆಗೆ ಇವಾಗ ತಿದ್ದುಪಡಿ ಮಾಡ್ತಿದ್ದಾರೆ. I hope ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಇಂಡಿಯನ್ ಪೊಲಿಟಿ ವೀಡಿಯೋಸ್ಗಳು ಕೂಡ ಅಪ್ಲೋಡ್ ಆಗ್ತಿದ್ದಾವೆ. ಸೂನ್ ಆರ್ಟಿಕಲ್ಸಿಗೆ ಹೋಗೋಣ. ಆರ್ಟಿಕಲ್ಸ್ ಹೋದ್ಮೇಲೆ ಒಂದು ಫ್ಲೋ ಚೆನ್ನಾಗಿ ಬರುತ್ತೆ. ಪ್ರತಿದಿನ ಒಂದು ಐದರಿಂದ ಆರು ಆರ್ಟಿಕಲ್ಸ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮತ್ತೆ ನಾಳೆ ಬೆಳಗ್ಗೆ ಭೇಟಿಯಾಗೋಣ. Thank you so much. Bye.